ಇಲ್ಲಿ ದರ್ಗಾ ಬಲ್ಲಿ ಇವರು ವಿಶೇಷವಾಗಿ ಇವರೊಬ್ರು ಭಕ್ತರು ಅದಾರ. ಇವ್ರಿಗೆ ಕೇಳೋನು ಇಲ್ಲಿ ಏನು ಕೊರತೆ ಅದ, ಮೂಲಭೂತ ಸೌಕರ್ಯಗಳು ಕೊರತೆ ಅದ. ಅಣ್ಣ ಹೇಳ್ರಿ, ಇಲ್ಲಿ ನಿಮ್ಗೆ ಮೂಲ ಮೇನ್ ಅವಶ್ಯಕತೆ ಏನದ ರೀ ಅಣ್ಣ? ದರ್ಗಾಕ್ಕೆ ಸಾಕಷ್ಟು ದೂರಿಂದ ಜನ ಬರ್ತಾರೆ ಇಲ್ಲಿ, ಅವ್ರಿಗೆ ಏನು ಅವಶ್ಯಕತೆ ಬೇಕಾಗಿರೋದು?
ನೀರಿನ ವ್ಯವಸ್ಥೆ.
ನೀರಿನ ಅವಶ್ಯಕತೆ ರೀ.
ಹಾಂ ಹಾಂ, ಕುಡಿ ನೀರಿಂದ ಯಾವ ರೀತಿ ಇಲ್ಲ, ಶುದ್ಧ ನೀರು ಬೇಕು.
ಅಂದ್ರೆ ಕುಡಿ ನೀರಿಂದ ಯಾವುದೇ ರೀತಿ ಇಲ್ಲನ್ರಿ? ಕುಡಿ ನೀರಿಂದ ಯಾವುದೇ ಹೌದ್ರಿ. ಇಲ್ಲಿ ನೋಡ್ರಿ, ಕುಡಿ ನೀರಿಂದ ಭಾಳ ಮುಖ್ಯವಾದ ಅವಶ್ಯಕತೆ ಐತಿ. ಯಾಕಪ್ಪ ಅಂದ್ರೆ ಕುಡಿಯುವ ನೀರಿನ ಶುದ್ಧ ಘಟಕ ಇಲ್ಲೊಂದು ನಿರ್ಮಾಣ ಆಗಬೇಕು. ಯಾಕಂದ್ರೆ ಸಾಕಷ್ಟು ಊರಿಂದ ಬೇರೆ ಬೇರೆ ಹಳ್ಳಿಗಳಿಂದ ಇಲ್ಲಿ ಎಲ್ಲರೂ ಒಂದು ಪ್ರವಾಸ ಪ್ರವಾಸಕ್ಕೆ ಬಂದಿರ್ತಾರ, ದೇವ್ರ ದರ್ಶನಕ್ಕೆ ಬಂದಿರ್ತಾರ ದರ್ಗಾಕ. ಅದರದಿಂತ ಕುಡಿಯುವ ನೀರಿಂದ ಭಾಳ ಮುಖ್ಯವಾಗಿ ಅವಶ್ಯಕತೆ ಐತೆ ಅಂತ ಹೇಳ್ತಾರ ಅಣ್ಣ. ಅಣ್ಣ ಆಯ್ತ್ರಿ. ಆಮೇಲೆ ಇನ್ನೊಂದು, ಇಲ್ಲಿ ಸಾಕಷ್ಟು ಜನ ಬಂದಿರ್ತಾರೆ, ದೂರಿಂದ ಊರಿಂದ ಭಕ್ತರು ಬಂದಿರ್ತಾರೆ. ಅವ್ರಿಗೆ ಏನಾರ ಒಂದು ಸಾರ್ವಜನಿಕ ಈ ಬಾತ್ರೂಮ್ ಆಗಲಿ ಶೌಚಾಲಯದ ವ್ಯವಸ್ಥೆ ಐತೇನ್ರಿ ಇಲ್ಲಿ?
ಇಲ್ಲ ರೀ, ಅದಕ್ಕೂ ಕರೆಂಟು ಇಲ್ಲ, ನೀರೂ ಇಲ್ಲ.
ಇಲ್ಲಿ ಸಾರ್ವಜನಿಕ ಈ ಕರೆಂಟು ಇಲ್ಲ, ನೀರು ಇಲ್ಲ ಅಂತ ಅನ್ನೋ ಥರ ಒಂದು ಹಳಿ ಶೌಚಾಲಯ ಐತಿ. ಅದು ವಿಡಿಯೋ
ಬಾತ್ರೂಮ್ ಇದೆ, ನೀರಿಲ್ಲ,
ಹಾಂ ಒಂದು ಅದನ್ನು ವಿಡಿಯೋನು ಇದ್ರ ವಿಡಿಯೋನು ತಮಗೆಲ್ಲರೂ ನೋಡಿರಿ, ಅದ್ರದ್ದು ವಿಡಿಯೋನು ಐತಿ. ಅಲ್ಲಿ ಏನಪ್ಪಾ ಅಂತಂದ್ರೆ ಸಮಸ್ಯೆ ಅದು ಹಳಿ ಭಾಳ ಹಳಿದು ಸಾರ್ವಜನಿಕದ ಒಂದು ಪ್ರವಾಸೋದ್ಯಮ ಇಲಾಖೆ ಕಡೆಯಿಂದ ಆಗ್ಯದ. ಬಟ್ ಅಲ್ಲಿ ಯಾವುದೇ ರೀತಿ ಒಂದು ಅವಶ್ಯ ಇದು ಅಲ್ಲಿ ಏನು ಇದು ಇಲ್ಲ, ಅನುಕೂಲ ಇಲ್ಲ, ನೀರಿಲ್ಲ, ಆಮೇಲೆ ಕರೆಂಟ್ ಇಲ್ಲ. ಸುತ್ತಮುತ್ತ ಎಲ್ಲ ಗಿಡಗಂಟಿ ಬೆಳೆದು ಸುತ್ತಮುತ್ತ ಎಲ್ಲ ಹೊಲಸು ಕಚರ ಹಾಕಿ ಅದೆಲ್ಲ ಹಾಳಾಗ್ಯದ. ಈಗ ದಯವಿಟ್ಟು ಈ ಮೂಲಕ ನಾವು ಏನು ಮನವಿ ಮಾಡ್ಕೊಳ್ತೀವಪ್ಪ ಅಂತಂದ್ರೆ ಒಂದು ಸಾರ್ವಜನಿಕ ಶೌಚಾಲಯ ನಿರ್ಮಾಣ ಆಗಬೇಕು ಮತ್ತು ಕುಡಿಯುವ ಶುದ್ಧ ನೀರಿನ ಘಟಕ ಒಂದು ಮುಖ್ಯವಾಗಿ ಇಲ್ಲಿ ಬೇಕು. ಯಾಕಪ್ಪ ನಾನು ಹೇಳ್ತಿದ್ದೆ ಅಂದ್ರೆ ದಯವಿಟ್ಟು ನಮ್ಮ ವಿಜಯಪುರ ನಗರದ ಶಾಸಕರು ಬಸನಗೌಡ ಪಾಟೀಲ್ ಯತ್ನಾಳ್ ಸಾಹೇಬರಿಗೆ ಒಂದು ಮನವಿ ಮಾಡ್ಕೊಳ್ತೀವಿ. ಸಾಹೇಬ್ರ, ಇದೊಂದು ಪ್ರವಾಸೋದ್ಯಮ ತಾಣ ಆಗಿರೋದ್ರಿಂದ ಸಾಕಷ್ಟು ಜನ ದೂರಿಂದ ಭಕ್ತರು ಬರ್ತಾರ. ಅದಕ್ಕೆ ಒಂದು ಸಾರ್ವಜನಿಕ ಶೌಚಾಲಯವನ್ನು ನೀವು ಇಲ್ಲಿ ನಿರ್ಮಾಣ ಮಾಡಿಕೊಡ್ಬೇಕು ಮತ್ತು ಕುಡಿಯುವ ನೀರಿನ ಒಂದು ಶುದ್ಧ ಘಟಕ ನಿರ್ಮಾಣ ಆದ್ರೆ ನೋಡ್ರಿ ಒಂದು ಸಾಕಷ್ಟು ಜನರಿಗೆ ನೀರಿನ ಅವಶ್ಯಕತೆ ಐತಿ. ದಯವಿಟ್ಟು ಅದೊಂದು ಆಗ್ಲಿ, ತಮ್ಮಿಂದ ಕೆಲಸ ಆಗ್ಲಿ. ಆಮೇಲೆ ಕಾಂಗ್ರೆಸ್ ಮುಖಂಡರು ಮಾನ್ಯ ಹಮೀದ್ ಮುಷ್ರೀಫ್ ಸಾಹೇಬ್ರಲ್ಲಿ ತಮ್ಮಲ್ಲಿ ತಾ ನಾನೊಂದು ಮನವಿ ಮಾಡ್ಕೊಳ್ತೀನಿ ಸಾಹೇಬ್ರ, ದಯವಿಟ್ಟು ನೀವು ಅವ್ರಿಗೆ ಬೈದು ಅವ್ರು ನಿಮಗೆ ಬೈದು ಇದೇ ಮಾಡ್ಕೋತ ಹೋದ್ರೆ ಜನರಿಗೆ ಕೆಲಸ ಆಗಲ್ಲ ಸಾಹೇಬ್ರ. ದಯವಿಟ್ಟು ತಾವು ಒಬ್ರು ಕಾಂಗ್ರೆಸ್ ಮುಖಂಡರಾಗಿರೋದ್ರಿಂದ ತಾವು ದಯವಿಟ್ಟು ಇದ್ರ ಬಗ್ಗೆ ಒಂದು ಜೋಡಗುಮ್ಮಟ ದರ್ಗಾ ಏನದ, ಜೋಡಗುಮ್ಮಟ ದರ್ಗಾದ ಬಗ್ಗೆ ಹಮೀದ್ ಮುಷ್ರೀಫ್ ಸಾಹೇಬ್ರ ದಯವಿಟ್ಟು ತಾವು ಧ್ವನಿ ಎತ್ತಬೇಕು. ಇದ್ರ ಬಗ್ಗೆ ತಾವು ಧ್ವನಿ ಎತ್ತಿ ಇದಕ್ಕೆ ಸಾರ್ವಜನಿಕ ಒಂದು ಶೌಚಾಲಯ ವ್ಯವಸ್ಥೆ ಮಾಡಿಕೊಡ್ಬೇಕು ಮತ್ತು ಕುಡಿಯುವ ಒಂದು ಶುದ್ಧ ನೀರಿನ ಘಟಕ ಮತ್ತು ಗಾರ್ಡನ್ ಒಂದು ಸ್ವಲ್ಪ ಅಭಿವೃದ್ಧಿಗಾಗಿ ದಯವಿಟ್ಟು ಹಮೀದ್ ಮುಷ್ರೀಫ್ ಸಾಹೇಬ್ರು ತಮಗೊಂದು ಮನವಿ ಮಾಡ್ಕೊಳ್ತೀನಿಪ್ಪ ಅಂತಂದ್ರೆ ತಾವು ಇದಕ್ಕೆ ಸಹಕಾರ ಮಾಡಿ ಇದ್ರ ಬಗ್ಗೆ ಧ್ವನಿ ಎತ್ತಿ ಜನರಿಗೆ ಒಂದು ಮೂಲಭೂತ ಸೌಕರ್ಯಗಳು ಅವಶ್ಯಕತೆವಾಗಿ ಅದನ್ನು ಮಾಡಿಕೊಡ್ಬೇಕಂದು ಹಮೀದ್ ಮುಷ್ರೀಫ್ ಸಾಹೇಬ್ರ ಬಲ್ಲೂ ನಾನು ಒಂದು ಮನವಿ ಮಾಡ್ಕೊಳ್ತೀನಿ.
ಶುದ್ಧ ನೀರು.